ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. Cyber ವಂಚಿತರಿಂದ ಹಣ ಕಳೆದುಕೊಂಡ ಗ್ರಾಹಕರಿಗೆ ಹಣ ಕೊಡುವ ಬಗ್ಗೆ ಒಂದಷ್ಟು ಮಾಹಿತಿ. ಡಿಜಿಟಲ್ ವಂಚನೆಗೆ ಒಳಗಾದ ಗ್ರಾಹಕರಿಗೆ ಒಂದು ಬಾರಿ ಪರಿಹಾರ ರೂಪವಾಗಿ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಪಾವತಿಸುವುದಾಗಿ ಆರ್ ಬಿ ಐ ಹೇಳಿದೆ. ಒ ಟಿ ಪಿ ಹಂಚಿಕೊಂಡು ವಂಚನೆಗೆ ಒಳಗಾದ ಗ್ರಾಹಕರಿಗೂ ಪರಿಹಾರ ಲಭಿಸಲಿದೆ. ಆದರೆ ಒಬ್ಬ ಗ್ರಾಹಕ ಜೀವಿತಾವಧಿಯಲ್ಲಿ ಒಂದು ಬಾರಿ ಮಾತ್ರ ಪರಿಹಾರ ಪಡೆಯಲು ಅರ್ಹ ಎಂದಿರುವ ಆರ್ ಬಿ ಐ, ಶೀಘ್ರದಲ್ಲೇ ಪರಿಹಾರ ನೀತಿಯ ಕರಡನ್ನು ಸಾರ್ವಜನಿಕರ ಅಭಿಪ್ರಾಯಕ್ಕಾಗಿ ಪ್ರಕಟ ಮಾಡಲಾಗುವುದು ಎಂದಿದೆ. ಸುಮಾರು ಎಷ್ಟೋ ಜನ ಬ್ಯಾಂಕ್ನಲ್ಲಿ ಠೇವಣಿಯನ್ನಿಟ್ಟು ಮರೆತು ಆ ಹಣವು ಬ್ಯಾಂಕ್ನಲ್ಲೇ ಉಳಿದು ಸುಮಾರು ಎಂಬತ್ತೈದು ಸಾವಿರ ಕೋಟಿಯಷ್ಟು ಹಣವು ಈಗ ಶಿಕ್ಷಣ ಮತ್ತು ಜಾಗೃತಿ ನಿಧಿಯಲ್ಲಿ ಆರ್ ಬಿ ಐ ಇಟ್ಟಿದೆ. ಈ ಹಣವನ್ನು ಸೈಬರ್ ವಂಚಿತರಿಗೆ ಪರಿಹಾರ ರೂಪದಲ್ಲಿ ಕೊಡಲು ನಿರ್ಧರಿಸಿದೆ. ಬ್ಯಾಂಕ್ ಗ್ರಾಹಕ ತನ್ನ ತಪ್ಪಿನಿಂದ ಉದ್ದೇಶಪೂರ್ವಕವಲ್ಲದೆ ಡಿಜಿಟಲ್ ವಂಚನೆಗೆ ಒಳಗಾಗಿದ್ದರೆ ನಾವು ಹೆಚ್ಚಿನ ಪ್ರಶ್ನೆ ಕೇಳದೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಪರಿಹಾರ ರೂಪದಲ್ಲಿ ಪಾವತಿಸುತ್ತೇವೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಡಿಜಿಟಲ್ ವಂಚನೆಗೆ ಒಳಗಾಗಿರುವುದು ಖಚಿತಗೊಂಡ ನಂತರ ಗ್ರಾಹಕರಿಗೆ ಡಿಇಎ ಅಂದರೆ ಶಿಕ್ಷಣ ಮತ್ತು ಜಾಗೃತಿ ನಿಧಿಯಿಂದ ಪರಿಹಾರ ವರ್ಗಾವಣೆ ಆಗಲಿದೆ ಎಂದು ಆರ್ ಬಿ ಐ ಗವರ್ನರ್ ಅವರು ತಿಳಿಸಿದ್ದಾರೆ. ಈ ಡಿಇಎ ಅಂದರೆ ಶಿಕ್ಷಣ ಮತ್ತು ಜಾಗೃತಿ ನಿಧಿ, ಇದರ ಬಗ್ಗೆ ಒಂದಷ್ಟು ತಿಳಿಯೋಣ. ಸಾಮಾನ್ಯವಾಗಿ ವಯಸ್ಸಾದವರು ಮತ್ತು ಹಿರಿಯ ನಾಗರಿಕರು ಮರೆತೋ ಅಥವಾ ಆಕಸ್ಮಿಕ ಮರಣದಿಂದಾಗಿ ಅವರು ತಮ್ಮ ಖಾತೆಯಲ್ಲಿನ ಹಣವನ್ನು ಮರೆತಿದ್ದರೆ, ಠೇವಣಿ ಹಣವನ್ನು, ಆ ಹಣವನ್ನು ಆರ್ ಬಿ ಐ ಈ ಡಿ ಇ ಎ ನಿಧಿಯಲ್ಲಿ ಇಟ್ಟಿದೆ. ನೀವೇನಾದರೂ ಆ ರೀತಿ ಮರೆತು ಸುಮಾರು ಹತ್ತು ಹತ್ತು ವರ್ಷಗಳವರೆಗೂ ನಿಮ್ಮ ಖಾತೆ ನಿಷ್ಕ್ರಿಯವಾಗಿದ್ದು ಆ ಹಣವು ನಿಮ್ಮ ಖಾತೆಯಲ್ಲಿದ್ದರೆ ನೀವು ಆ ಹಣವನ್ನು ಹಿಂತಿರುಗಿ ವಾಪಸ್ ಪಡೆಯಬಹುದು. ಆ ಹಣವನ್ನು ನೀವು ಪಡೆಯಬೇಕೆಂದರೆ ನಿಮ್ಮ ಬ್ಯಾಂಕಿನ ಯಾವುದೇ ಶಾಖೆಗೆ ಭೇಟಿ ನೀಡಿ ಕೆ ವೈ ಸಿ ಸಲ್ಲಿಸಿ, ಆಧಾರ್, ಪಾಸ್ಪೋರ್ಟ್, ಮತದಾರರ ಗುರುತಿನ ಚೀಟಿ ಇವನ್ನು ಸಲ್ಲಿಸಿ ನೀವು ಈ ಹಣವನ್ನು ಹಿಂದಿರುಗಿ ಪಡೆಯಬಹುದು. ಫಲಾನುಭವಿ ಖಾತೆಗೆ ಹಣ ವರ್ಗಾವಣೆ ವಿಳಂಬ ಮತ್ತು ಹಿರಿಯ ನಾಗರಿಕರು ವಂಚನೆಗೆ ಒಳಗಾಗದಂತೆ ನೋಡಿಕೊಳ್ಳಲು ದೃಢೀಕರಣ ಸೇರಿ ಹೆಚ್ಚುವರಿ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ಆರ್ ಬಿ ಐ ಗವರ್ನರ್ ಅವರು ತಿಳಿಸಿದ್ದಾರೆ. ಡಿಜಿಟಲ್ ವಂಚನೆಗೆ ತಿಳಿಯದೆ ಬಲಿಯಾಗುವ ಗ್ರಾಹಕರನ್ನು ಗಮನದಲ್ಲಿಟ್ಟುಕೊಂಡು ಪರಿಹಾರವನ್ನು ಘೋಷಿಸಲಾಗಿದೆ. ಇದರಿಂದ ಆರ್ ಬಿ ಐಗೆ ಹೆಚ್ಚಿನ ಹಣಕಾಸು ಹೊರೆ ಬೀಳುವುದಿಲ್ಲ ಎಂದು ಗವರ್ನರ್ ಅವರು ತಿಳಿಸಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಇತರರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.